ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೆಮಿಫೈನಲ್ ಪಂದ್ಯದಲ್ಲಿ ನಮ್ಮ ಭಾರತದ ವಿರುದ್ಧ ಹೀನಾಯವಾಗಿ ಸೋತ ಬಳಿಕ ಆಸೀಸ್ನ ನಾಯಕಿಯಾಗಿರುವಂತಹ ಅಲಿಸಾ ಹೀಲಿ ಅವರು ಶಾಕಿಂಗ್ ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಶಾಕಿಂಗ್ ಹೇಳಿಕೆ ಏನು ಕೊಟ್ಟಿದ್ದಾರೆ ಮತ್ತು ಅಲಿಸಾ ಹೀಲಿ ಅವರು ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಹೊಸ ವಿಶ್ವ ದಾಖಲೆಯನ್ನು ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು ನಮ್ಮ ಭಾರತ ವನಿತೆಯರು. ಅಷ್ಟಕ್ಕೂ ಆ ದಾಖಲೆ ಯಾವ್ದಂತನೂ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಭಾರತ ತಂಡ ಮಹಿಳಾ ಏಕದಿನ ವಿಶ್ವಕಪ್ ನಲ್ಲಿ ಅತಿ ಹೆಚ್ಚು ಮೊತ್ತ ಚೇಸ್ ಮಾಡಿ ವಿಶ್ವ ದಾಖಲೆ ಕೂಡ ಬರೆದಿದೆ ಅಂತಾನೆ ಹೇಳ್ಬೋದು. ಇನ್ನು ಗುರುವಾರ ಮುಂಬೈನ ಡಿ ವೈ ಪಾಟೀಲ್ ಮೈದಾನದಲ್ಲಿ ನಡೆದ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ಕಾಂಗೂರು ಪಡೆ ನೀಡಿದ್ದ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಗುರಿಯನ್ನು ಯಶಸ್ವಿಯಾಗಿ ಆದ್ರೆ ಚೇಸ್ ಮಾಡಿದೆ. ಇನ್ನು ಹೈ ವೋಲ್ಟೇಜ್ ಸೆಮಿಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದಂತ ಆಸ್ಟ್ರೇಲಿಯಾದ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಮುನ್ನೂರ ಮೂವತ್ತೆಂಟು ರನ್ಗಳ ಬೃಹತ್ ಮೊತ್ತ ದಾಖಲಿಸಿದ ಅಂತಾನೆ ಹೇಳ್ಬೋದು. ಇನ್ನು ಇದು ವಿಶ್ವಕಪ್ ನಾಕೌಟ್ ಹಂತದಲ್ಲಿ ಅತ್ಯಂತ ಗರಿಷ್ಠ ಸ್ಕೋರ್ ಆಗಿತ್ತು. ಇನ್ನು ಆಸ್ಟ್ರೇಲಿಯಾದ ಪರ ಆಟಗಾರ್ತಿಯಾದಂತಹ ಲಿಚ್ಫೀಲ್ಡ್ ಅವರು ತೊಂಬತ್ಮೂರು ಎಸೆತಗಳಲ್ಲಿ ಹದಿನೇಳು ಫೋರ್ ಮತ್ತು ಮೂರು ಸಿಕ್ಸರ್ ಸೇರಿ ನೂರ ಹತ್ತೊಂಬತ್ತು ರನ್ ಗಳಿಸಿ ತಂಡದ ಗರಿಷ್ಠ ಸ್ಕೋರರ್ ಎನಿಸಿಕೊಂಡ್ರ ಅಂತಾನೆ ಹೇಳ್ಬೋದು. ಇನ್ನು ಪೆರಿ ಎಪ್ಪತ್ಮೂರು ಆಡಿದ್ರೆ ಆಶ್ನಿ ಗಾರ್ಡ್ನರ್ ಬಂದ್ಬಿಟ್ಟು ಅರವತ್ಮೂರು ರನ್ ಆಡಿ ವಿಶ್ವ ದಾಖಲೆಯ ರನ್ಗೆ ನೆರವಾದರು. ಇನ್ನು ಮಹಿಳಾ ವಿಶ್ವಕಪ್ ಇತಿಹಾಸದಲ್ಲಿ ಆಸ್ಟ್ರೇಲಿಯಾ ಸಿಡಿಸಿದ ಮುನ್ನೂರ ಮೂವತ್ತೆಂಟು ರನ್ ಎರಡನೇ ಅತಿ ಹೆಚ್ಚು ಮೊತ್ತವಾಗಿದೆ ಅಂತಾನೆ ಹೇಳ್ಬೋದು. ಇದಕ್ಕೂ ಮುನ್ನ ಆಸ್ಟ್ರೇಲಿಯಾ ತಂಡವೇ ಎರಡ್ ಸಾವಿರದ ಇಪ್ಪತ್ತೆರಡರ ವಿಶ್ವಕಪ್ ಫೈನಲ್ ಅಲ್ಲಿ ಮುನ್ನೂರ ಐವತ್ತಾರು ರನ್ ಗಳಿಸಿದ್ದು ವಿಶ್ವ ದಾಖಲೆ ಆಗಿದೆ. ಆದರೆ ಭಾರತ ತಂಡ ಆಸೀಸ್ ನೀಡಿದ್ದ ಈ ಬೃಹತ್ ಮೊತ್ತವನ್ನು ಯಶಸ್ವಿಯಾಗಿ ಚೇಸ್ ಮಾಡಿ ಚರಿತ್ರೆ ಸೃಷ್ಟಿಸಿದೆ ಮತ್ತು ಕೇವಲ ವಿಶ್ವಕಪ್ನಲ್ಲಿ ಮಾತ್ರವಲ್ಲ, ಮಹಿಳಾ ಏಕದಿನ ವಿಶ್ವಕಪ್ ಇತಿಹಾಸದಲ್ಲಿ ಇದು ಅತ್ಯಂತ ಗರಿಷ್ಠ ಚೇಸ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಐದು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ. ಇನ್ನು ಈ ಪಂದ್ಯ ಸೋತ ಬಳಿಕ ಅಲಿಸಾ ಹೀಲಿ ಮತ್ತು ಆಸ್ಟ್ರೇಲಿಯಾದ ನಾಯಕಿಯಾಗಿರುವಂತಹ ಅಲಿಸಾ ಹೀಲಿ ಏನೆಲ್ಲ ಮಾತಾಡಿದ್ದಾರೆ ಮತ್ತು ನಮ್ಮ ಟೀಮ್ ಇಂಡಿಯಾದ ಬಗ್ಗೆನೂ ಕೂಡ ಒಂದೆರಡು ಮಾತಾದ್ರೆ ಆಡಿದ್ದಾರೆ. ಅಷ್ಟಕ್ಕೂ ಏನ್ ಮಾತಾಡಿದ್ದಾರೆ ಅಂತಂದ್ರೆ, ಹೌದು, ಭಾರತ ತಂಡ ಇವತ್ತು ನಮ್ಮ ವಿರುದ್ಧ ಆದ್ರೆ ಗೆದ್ದಿದೆ. ಇನ್ನು ಈ ಪಂದ್ಯದಲ್ಲಿ ಭಾರತದ ಪರ ಅತ್ಯುತ್ತಮವಾಗಿ ಆಡಿದ್ದಂತಂದ್ರೆ ಅದು ಜಮೀಮಾ ಮತ್ತು ಹರ್ಮನ್ ಪ್ರೀತ್. ನಾಯಕಿ ಹರ್ಮನ್ ಪ್ರೀತ್ ಅವರು ಅದ್ಭುತವಾಗಿ ಆಡಿದರು ಮತ್ತು ಭಾರತದ ಪರವಾಗಿ ಈ ತರ ನಾಕ್ಗಳು ಬೇಕಾಗಿತ್ತು ಅಂದು ಅಲಿಸಾ ಹೀಲಿ ಅವರಾದ್ರೆ ಹೇಳಿದ್ದಾರೆ. ಹೌದು, ಯಂಗ್ಸ್ಟರ್ ಆದಂತ ಜಮೀಮಾ ಅವರು ಕೂಡ ನೂರ ಇಪ್ಪತ್ತೇಳು ರನ್ ಆದ್ರೆ ಹೊಡಿತಾರೆ, ನನ್ನಿಂದನೂ ಕೂಡ ಮೆಚ್ಚಿಗಾದ್ರೆ ಇದೆ. ಹೌದು, ಇಂಥ ನಾಕೌಟ್ ಗೇಮ್ಗಳಂತ ಬಂದಾಗ ಸ್ವಲ್ಪ ಬಿಗ್ ಪ್ಲೇಯರ್ಗಳು ಪರ್ಫಾರ್ಮ್ ಮಾಡಲೇಬೇಕು. ಅಂಥದ್ರಲ್ಲಿ ನಾನು ಈ ಪಂದ್ಯದಲ್ಲಿ ಅಷ್ಟೊಂದೇನು ಹೇಳ್ಕೊಳ್ಳೋಂಥ ಬ್ಯಾಟಿಂಗ್ ಪರ್ಫಾರ್ಮ್ ಮಾಡಲಿಲ್ಲ ಮತ್ತು ಐದು ರನ್ ಆಡಿ ಔಟ್ ಆಗ್ತೇನೆ. ಇನ್ನು ಭಾರತದ ಪರ ಅಂತೂ ಇವತ್ತು ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾರೆ ಜಮೀಮಾ ಮತ್ತು ಹರ್ಮನ್. ಇನ್ನು ನಾವು ಈ ಸೆಮಿಫೈನಲ್ ಪಂದ್ಯದಲ್ಲಿ ಶಫಾಲಿ ವರ್ಮಾ ಏನಾದ್ರು ಈ ಮ್ಯಾಚ್ ನ ಟರ್ನರ್ ಆಗ್ತಾರಂತ ನಾವೆಲ್ಲ ಅನ್ಕೊಂಡಿದ್ವಿ. ಯಾಕಂತಂದ್ರೆ ಶಫಾಲಿ ವರ್ಮಾ ಬಂದ್ಬಿಟ್ಟು ಈ ಮ್ಯಾಚ್ಗಾದ್ರೆ ಬಂದಿರೋ ಕಾರಣದಿಂದಾಗಿ ಹೇಳೋಕೆ ಬರಲ್ಲ ಮತ್ತು ಬಿಗ್ ಮ್ಯಾಚ್ ಅಲ್ಲಿ ಬಿಗ್ ಪರ್ಫಾರ್ಮ್ ಮಾಡ್ತಾರೆ ಅಂತ ನಾವ್ ಅನ್ಕೊಂಡಿದ್ವಿ. ಆದ್ರೆ ಶಫಾಲಿ ವರ್ಮಾ ಅಂತ ಹೇಳ್ಕೊಳ್ಳಂತ ಪರ್ಫಾರ್ಮ್ ಏನು ಮಾಡ್ಲಿಲ್ಲ ಮತ್ತು ಜಮೀಮಾ ಅವರು ಅದ್ಭುತವಾಗಿ ಇನ್ನಿಂಗ್ಸ್ ಆಡಿದ್ದಾರೆ. ಹೌದು, ಸೋತದ್ದು ನಮ್ಗೇನ್ ಬೇಜಾರಿಲ್ಲ ಮತ್ತು ಅದ್ಭುತವಾದ ಕ್ರೀಡಾ ಕ್ರಿಕೆಟ್ ಆದ್ರೆ ನಾವು ಕೊಟ್ಟಿದ್ದೇವೆ ಮತ್ತು ಭಾರತ ತಂಡದವರು ಕೂಡ ಆಡಿದ್ದಾರೆ. ಇನ್ನು ಇಂಥ ಆಟಗಳು ಕ್ರಿಕೆಟ್ಗೆ ಅಗತ್ಯವಿತ್ತು ಅಂದು ಆಲಿಸಾ ಹೀಲಿ ಅವರಾದ್ರೆ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.